ನಾನು ದೇವರಾಜು, K R S ಪಕ್ಷದ ಕಳೆದ ಬಾರಿ ಎಂ ಪಿ ಚುನಾವಣೆಯ ಒಂದು ಹಾಸನ ಕ್ಷೇತ್ರದಿಂದ ಎದುರಿಸಿದ್ದೀನಿ. ಇವತ್ತು ಹಾಸನ R T O ಕಚೇರಿಗೆ ಬಂದಿದ್ದೀನಿ. ಇದು ಒಂದು ಜಿಲ್ಲಾ ಮಟ್ಟದ R T O ಕಚೇರಿ. ಇಲ್ಲಿ ಸಮಯ ಎಷ್ಟು ಗಂಟೆ? ಈಗಾಗಲೇ ಸಮಯ ಎಷ್ಟು ಗಂಟೆ ಆಗ್ತಾ ಇದೆ? ಹತ್ತು ಮೂವತ್ತೆಂಟಾಗಿದೆ. ಎಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ ಹಾಗೆ ಒಂದ್ಸಲ ನೋಡಿ, ಎಲ್ಲರನ್ನು ಕವರ್ ಮಾಡ್ತೀನಿ ನೋಡಿ. ಇಲ್ಲಿ ಪ್ರಾದೇಶಿಕ ಸಾರಿಗೆ ಕಚೇರಿ ಹಾಸನ, ಇದು ಜಿಲ್ಲಾ ಮಟ್ಟದ ಒಂದು ಸರ್ಕಾರಿ ಕಚೇರಿ. ಇದು ಎಷ್ಟು ಗಂಟೆಗೆ ಓಪನ್ ಆಗಬೇಕು? ಆಲ್ಮೋಸ್ಟ್ ನನಗೆ ಗೊತ್ತಿದ್ದಂಗೆ ಎಲ್ಲ ಸರ್ಕಾರಿ ಕಚೇರಿಗಳನ್ನು ಹತ್ತು ಗಂಟೆಗೆ ಓಪನ್ ಆಗಬೇಕು. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಪ್ರತಿ ಒಂದು ಕೌಂಟ್ರೂ ಸಹ ಕ್ಲೋಸ್ ಇದೆ. ಇವ್ರಿಗೆ ಟೈಮಿಂಗ್ಸ್ ಇಲ್ಲ. ಅಂದರೆ ಒಂದು ಜಿಲ್ಲಾ ಮಟ್ಟದಲ್ಲಿರೋಂಥ ಒಂದು ಕಚೇರಿನಲ್ಲೇ ಈ ರೀತಿ ಆದರೆ, ಎಲ್ಲಾದರೂ ಒಂದು ಹೋಬಳಿ ಮಟ್ಟದಲ್ಲೋ ಪಂಚಾಯತಿ ಮಟ್ಟದಲ್ಲೋ ಇರೋ ಆಫೀಸ್ಗಳ ಕತೆ ಏನು? ಅಲ್ಲಿ ಯಾರು ಕೇಳ್ತಾರೆ? ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹೀಗೆ ನಡ್ಕೊಂಡ್ರೆ ಮುಂದಿನ ಇನ್ನು ಉಳಿದವ್ರ ಕತೆ ಏನಾಗುತ್ತೆ? ಸರ್ ನಮಸ್ಕಾರ. ಸರ್ ಸರ್ ನಮಸ್ತೆ ಸರ್. ಎಷ್ಟು ಗಂಟೆಗೆ ನಿಮ್ಮ ಆಫೀಸ್ ಓಪನ್? ಹತ್ತು ಗಂಟೆಗೆ. ಈ ಹೌದಾ? ಅಲ್ಲ, ನಾನು ನಿಮ್ಮನ್ನು ಸುಮ್ಮನೆ ಹಾಗೆ ಇರಕ್ಕೆ, ಯಾಕೆಂದರೆ ಯಾರೂ ಇಲ್ಲ ಇಲ್ಲಿ ಎನ್ಕ್ವೈರಿ ಮಾಡೋದಕ್ಕೆ. ನಾನು K R S sir, ನಾನು K R S ಪಕ್ಷದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಸಾಮಾಜಿಕ ಸೇವೆಗೋಸ್ಕರನೇ ನಿಂತಿರ್ತೀವಿ. ಹತ್ತು ನಮ್ಮ ಮೂವತ್ತೆಂಟಾಯಿತು, ಒಬ್ಬರೂ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಟೈಮಿಂಗ್ಸ್ ಕೇಳಿದೆ. ನೀವು ಬಂದಕ್ಕೆ ವರ್ಕ್ ಮಾಡ್ತಾ ಇದ್ದೀರಿ, ತುಂಬ ಸಂತೋಷ. ಏಕೆಂದರೆ ನೀವು ಬಂದಿರೋದ್ರಿಂದ ನಮ್ಮನ್ನೇ ಕೇಳ್ತವ್ರೆ ಅಂತ ಅನ್ಕೊಂಬೇಡಿ. ಹಾಗಾಗಿ ಹತ್ತು ಗಂಟೆಗೆ, ಬಟ್ ಇಷ್ಟೊತ್ತಾಯಿತು, ಯಾರೂ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಅಂತ ಒಂದು ಕಚೇರಿ ಇಲ್ಲಿ. ಸುಪೀರಿಯರ್ ಯಾರು? ಆರ್ ಟಿ ಒನೇ ಅಲ್ಲ? ಅವ್ರು ಬಿಟ್ಟರೆ ಯಾರಿದ್ದಾರೆ ಸರ್ ನೆಕ್ಸ್ಟ್? ಅವ್ರು ಬಿಟ್ಟರೆ ಯಾರು? ನೈನಲ್ಲಿದ್ದಾರೆ ಅಲ್ಲ, ಅವ್ರು ಬಿಟ್ಟರೆ ನೆಕ್ಸ್ಟ್ ಯಾರಿದ್ದಾರೆ ಸರ್? ಮೋಸ್ಟ್ಲಿ ಅವ್ರು ಬಂದಿಲ್ಲ ಅನ್ಸುತ್ತೆ, ಬಂದರೆ ಜೀಪ್ ಇರೋದು. ಆಯಿತು ಸರ್, ಆಯಿತು, ಮಾಡಿ ನಿಮ್ಮ ಕೆಲಸ ಮಾಡಿ, thank you. ನೋಡಿ, ಹೀಗೆ ಹತ್ತು ಗಂಟೆಗೆ ಓಪನ್ ಆಗೋಂತಹ ಕಚೇರಿ ಇಷ್ಟೊತ್ತಾದ್ರೂ ಇಲ್ಲ, ಇವ್ರನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಯಾವನು ಇಲ್ಲ. ಅಯೋಗ್ಯ ಸಾರಿಗೆ ಮಂತ್ರಿಗಳು, ಇಲ್ಲಿನ ಎಮ್ ಎಲ್ ಎಗಳು, ಎಂ ಪಿಗಳು, ಯಾವನಾದ್ರೂ ಇದ್ರ ಬಗ್ಗೆ ಗಮನ ಹರಿಸ್ತಾನ? ಸಾರ್ವಜನಿಕರು ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಬಂದು ಬಾಗಿಲು ತೆಗಿಬೇಕು. ಸಾರ್ವಜನಿಕರು ಹತ್ತು ಗಂಟೆಗೆ ಬಂದು ಇಲ್ಲಿ ನಿಂತಿರ್ತಾರೆ, ಅಧಿಕಾರಿಗಳು ಹನ್ನೊಂದು ಗಂಟೆಗೆ ಬರ್ತಾರೆ. ಇವ್ರಿಗೆ ಟೈಮಿಂಗ್ಸ್ ಇಲ್ಲ. ಇವ್ ಸಂಬಳ ಮಾತ್ರ ಕರೆಕ್ಟಾಗಿ ಸಿಗಬೇಕು. ಒಂದು ರೂಪಾಯಿ ಕಡಿಮೆ ಆದ್ರೂ ಇವರು ಹೋರಾಟ ಮಾಡ್ತಾರೆ. ಯಾರು ಸಾರಿ ಸಾರಿಗೆ ಒಂದು ಸಂಘ ಮಾಡ್ಕೊಂಡು, ಸಾರಿ ಸರ್ಕಾರಿ ಅಧಿಕಾರಿಗಳನ್ನ ಒಂದು ಸಂಘ ಮಾಡ್ಕೊಂಡು ನೌಕರ ಸಂಘ, ಅದು ಹೆಚ್ಚು ಕಡಿಮೆ ಎಮ್ ಎಲ್ ಎ ಎಲೆಕ್ಷನ್ನು ನಡೆಯಲ್ಲ, ಎಂ ಪಿ ಎಲೆಕ್ಷನ್ನು ನಡೆಯಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಸಲ ನಮ್ಮ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಸಂಘ ನಡೆದಿದೆ. ಅದರಲ್ಲಿ ಎಷ್ಟು ಗೋಲ್ಮಾಲ್ ಆಗಿದೆ ಅಂತ ನಮಗೂ ಗೊತ್ತು. ಆದರೆ ಅದನ್ನು ಇಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ನೋಡಿ, ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಯಾರೇ ಇರ್ಬೋದು, ಹಾಗಾಗಿ ಸಮಯಕ್ಕೆ ಸರಿಯಾಗಿ ಓಪನ್ ಆಗಬೇಕು ಸರ್ಕಾರಿ ಕಚೇರಿಗಳು. ಇವ್ರಿಗೆ ಯಾರು ದಿಕ್ಕೇ ಇಲ್ಲ, ಕೇಳೋರಿಲ್ಲ. ನಮ್ಮ ದೇಶನ ಹಾಳು ಮಾಡಿ ಇಟ್ಟಿದ್ದಾರೆ. ಆ ಬ್ರಿಟಿಷ್ ಕಾಲದಲ್ಲಿ ಎಷ್ಟೋ ಒಂದು ಶಿಸ್ತಾಗಿತ್ತು. ಆ ಬ್ರಿಟಿಷು ಬಿಟ್ಟೋದಂಥ ಸ್ವಾತಂತ್ರ್ಯನ ಇವರು ದುರುಪಯೋಗ ಪಡಿಸ್ಕೊಂಡು ಅಯೋಗ್ಯ ಯಾರು ಅಧಿಕಾರದಲ್ಲಿ ಇರ್ತಾರೆ ಅವರು ಕೇಳಬೇಕು. ಕೇಳೋರಿಲ್ಲ, ಹೇಳೋರಿಲ್ಲ. ನಮ್ಮ ಜನಕ್ಕೆ ಏನೋ ಐನೂರು ಕೊಟ್ಟರು, ಸಾವಿರ ಕೊಟ್ಟರು, ಓಟ್ ಹಾಕಿಸ್ಕೊಂಡ್ರು, ಪಾಪ ಅವ್ರಿಗೇನೋ ಮೂಗಿ ತುಪ್ಪ ಸರಿಗಿದ್ರು ಮಾಡ್ತಾರೆ. Okay, thank you.